ನೋಡಿ ನೋಡಿ ಕಸವನ್ನ ರೀತಿ ತಂದು ಇಲ್ಲಿ ಹಾಕ್ತಾ ಇದಾರೆ ನೋಡಿ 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 ಆತ್ಮೀಯ ಕನ್ನಡದ ಬಂಧುಗಳೇ ನಾವು ಕೆಆರ್ ನಗರಕ್ಕೆ ಒಂದು ತುರ್ತಾಗಿ ಒಂದು ಕಾರ್ಯಕ್ರಮಕ್ಕೆ ಹೋಯ್ತಾ ಇದ್ವಿ ಹೋಯ್ತಾ ಇದ್ದಂಥ ಸಂದರ್ಭದಲ್ಲಿ ಕಸ ಹಾಕ ನೋಡಿ ಮನ್ಸು ತಡಿಲಾರದೆ ಇಂಥ ಪ್ರಶಾಂತವಾಗಿರ್ತಕ್ಕಂಥ ಕೆರೆಗೆ ಕಸ ತಂದು ಹಾಕಿ ಈ ರೀತಿ ಗಬ್ನಾಥ ಎಲ್ಲ ಈ ರೀತಿ ನಾಟ ಇಡಿಸ್ತಾರೆ ನೋಡಿ ಗಾಡಿ ನಂಬರ್ ಇದು ಈ ಕೂಡಲೇ ಈ ಗಾಡಿನ ಸೀಜ್ ಮಾಡಬೇಕು ಇವ್ರಿಗೆ ದಂಡ ವಿಧಿಸ್ಬೇಕು ಯಾವುದೇ ಕಾರಣಕ್ಕೂ ಈ ಗಾಡಿನ ಬಿಡಬಾರ್ದು ಇದು ಎಲ್ಲೆಲ್ಲಿಂದ ಬರ್ತಾ ಇದೆ ಕಸ ಅವ್ರಿಗೆಲ್ಲ ದೊಡ್ಡ ಮಟ್ಟದಲ್ಲಿ ಶಿಕ್ಷೆ ಆಗ್ಬೇಕು ಅಂತ ನಮ್ಮ ಮೈಸೂರು ಹೃದಯವತ ಕನ್ನಡಿಗರ ಬಳಕದಿಂದ ಆಗ್ರಹಿಸ್ತೇವೆ ಇಲ್ ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ ಎಷ್ಟೊಂದು ಆಟೋದಲ್ಲಿ ತುಂಬಿಕೊಂಡಿದ್ದಾರೆ ಕಂಡಿದ್ದಾರೆ ಇವ್ರು ಮನೆ ಅಳಾಗ ಅವ್ರ ಮನೆ ಹಾಕೋಗ್ ಮನೆ ದೀಪ ತುಂಬೋಗ್ರು ಪರಿಸರನೆ ಯಾವ ರೀತಿ ಹಾಳು ಮಾಡ್ತಾ ಇದಾರೆ ಅಂತ ಅಲ್ಲಿ ಆರಕ್ಷಕರೇ ಇಲ್ ನೋಡಿ ನೋಡಿ ಇಷ್ಟು ಕಸ ಈ ಕೆರೆಗೆ ಹಾಕಕ್ಕೆ ಬಂದಿದ್ರು ಪುಣ್ಯಾತ್ಮರು ನೋಡಿ ಹಾಕಲಾಗ ನೋಡಿ ದಯಮಾಡಿ ಆ ಡ್ರಮ್ ನೋಡಿದ್ರೆ ಆಶೆ ಎಷ್ಟು ಆಶೆ ಆಗಿದೆ ನೋಡಿ ಇವೆಲ್ಲ ತಂದಿಲ್ ಬೊಕ್ಸಾಕ್ ಬಂದಾರಲ್ಲ ನೋಡಿ ವಾಹನದ ಸಂಖ್ಯೆ ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ ಏನು ಸಾಗರಗಟ್ಟೆ ಹೊಳೆ ಕೆ ಆರ್ ನಗರದ್ದು ಕೆ ಆರ್ ಎಸ್ ಡ್ಯಾಮ್ಗೆ ಸಂಬಂಧಪಟ್ಟಿದ್ದು ನಾವು ಕೆ ಆರ್ ನಗರಕ್ಕೆ ಹೋಗಿತಿರೋದಂಥ ಸಂದರ್ಭದಲ್ಲಿ ಇದನ್ನು ಚೆಲ್ಲೋದು ನೋಡಿ ಮನಸ್ಸು ಭಾಳ ನೋವಾಯಿತು ಒಂದು ಕಡೆಯಿಂದ ಹಾಕೋಕೆ ಶುರು ಮಾಡಿದರು ಇದು ಹಾಕೋದು ನೋಡಿ ಮನಸ್ಸು ತಡಿಲಾಡ್ದೇ ಸಂಬಂಧಪಟ್ಟಂಥ ಒನ್ ಒನ್ ಟೂಗೆ ಕರೆ ಮಾಡಿ ಆರಕ್ಷಕರು ಬಂದಿದ್ದಾರೆ ಸ್ಥಳೀಯ ನಿವಾಸಿಗಳೆಲ್ಲ ಆಕ್ರೋಶವನ್ನು ಇದ್ದಾರೆ ನೋಡಿ ನೀವೇ ನೋಡಿ ಇದನ್ನೆಲ್ಲ ತಂದು ಇಲ್ಲಿಗೆ ಆಗ್ತಾ ಇದಾರಲ್ಲ ಮನೆ ಆಳಾಗವ್ರ ಮನೆ ಕೊಟ್ಟೋಗ್ರು ಮನೆ ದೀಪ ತುಂಬೋಗೋರಿಗೆ ನಾವು ಯಾವ ರೀತಿ ಯಾವ ರೀತಿ ನಾವು ಇವ್ರಿಗೆ ಶಿಕ್ಷೆ ಆಗಬೇಕು ಗೊತ್ತಾಗಲ್ಲ ದಯಮಾಡಿ ಆರಕ್ಷಕರಿಗೆ ಹೇಳ್ತಾ ಇದೀವಿ ಇದು ದೊಡ್ಡ ಮಟ್ಟದಲ್ಲಿ ಯಾವ ಮೈಸೂರಿನಲ್ಲಿ ಎಷ್ಟು ಹೋಟ್ಲುಗಳಿದೆ ಯಾವ್ಯಾವ ಹೋಟ್ಲುಗಳಿಂದ ಇವರು ಕಲೆಕ್ಷನ್ ಮಾಡ್ತಾಯಿದ್ದಾರೆ ಎಲ್ಲ ಹೋಟ್ಲವ್ರ ಮೇಲೆ ಕಾನೂನಾತ್ಮಕವಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕು ಡಿ ಕೆ ಶಿವಕುಮಾರ್ ಅವರೇ ಬಿಗ್ ಬಾಸೆಲ್ಲ ನಮಗೆ ಬೇಕಾಗಿರೋದು ಈ ಕೆರೆ ನಮಗೆ ಬೇಕಾಗಿರೋದು ಬಿಗ್ ಬಾಸ್ ಅಲ್ಲ ನಮ್ಮ ಕಾರ್ಯಕ್ರಮ ಅಲ್ಲ ಈ ನಾಡಿನ ಜನಕ್ಕೆ ಬೇಕಾಗಿರೋದು ಈ ಕೆರೆ ನೀರು ಕುಡಿಯೋಕೆ ಜನಗಳಿಗೆ ಬೇಕಾಗಿರೋದು ಈ ಕೂಡಲೇ ಇದು ದೊಡ್ಡ ಮಟ್ಟದಲ್ಲಿ ಇವ್ರ ಸಂರಕ್ಷಣೆ ಮಾಡಲಿಲ್ಲ ಅಂದ್ರೆ ನಿಮ್ಮ ಮನೆಗಳು ಹಾಳಾಗೋಗ್ತವೆ ಅಂತ ಹೇಳ್ತಾ ಈಗಲೇ ಆರಕ್ಷಕ ಆರಕ್ಷಕರು ಬಂದಿದ್ದಾರೆ ಅವ್ರಿಗೆ ನಾವು ಉಳಂಕುಸುವ ವಿವರಣೆ ಮಾಡಿ ತಿಳಿಸಿದ್ವಿ ಕಾನೂನಾತ್ಮಕವಾಗಿ ಅವ್ರ ಮೇಲೆ ದೂರ ದಾಖಲಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಗರ ಬಳಗದಿಂದ ಉಗ್ರವಾಗಿ ಖಂಡಿಸಿ ಮೂಲಕ ನಾವು ಆಗ್ರಹಿಸುವ ಜೈ ಕನ್ನಡ ಅಂಬಗೈ ಜೈ ಕನ್ನಡ ಮಾತೆಗೆ ಜಗನ್ಮಾತೆ ಚಾಮುಂಡೇಶ್ವರಿ ಕಿಶನ ಒಡೆಯರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಇಂದು ನಾವು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಕೆ ಆರ್ ನಗರಕ್ಕೆ ಒಂದು ತುರ್ತಾಗಿ ಒಂದು ಕಾರ್ಯಕ್ರಮಕ್ಕೆ ಹೋಗಬೇಕಾಗಿತ್ತು ಹೋಗ್ತಾ ಇದ್ವಿ ಹೊಸಕೋಟೆ ಸಾಗರಕಟ್ಟೆ ಕೆರೆ ಇದು ನೋಡಿ ಈ ರೀತಿ ಕಚರಾ ನೋಡಿ ಎಲ್ಲ ಆಸ್ಪತ್ರೆಗೆ ಸಂಬಂಧಪಟ್ಟದ್ದು ಹೋಸ್ಟ್ ಹೋಟ್ಲುಗಳಿಗೆ ಸಂಬಂಧಪಟ್ಟದ್ದು ಎಲ್ಲ ಈ ರೀತಿ ಕಸವನ್ನು ತಂದು ಇಲ್ಲಿ ಹಾಕ್ತಾ ಇದ್ರು ಇದು ನೋಡಿ ಮನಸ್ಸು ತಡಿಲಿಲ್ಲ ನೋವು ಆಗ್ತಾ ಇದೆ ಇಂಥ ಪವಿತ್ರವಾದಂಥ ಕೆರೆಗೆ ಇಂಥ ಪವಿತ್ರವಾದಂಥ ನದಿಗೆ ಈ ರೀತಿ ಕಸವನ್ನು ತಂದು ಹಾಕೋದು ಅಕ್ಷಮ್ಯ ಅಪರಾಧ ಇದು ಯಾರ್ಯಾರು ಹೋಟ್ಲುಗಳಾಗಿರ್ಬೋದು ಅಂಗಡಿಗಳಾಗಿರ್ಬೋದು ಆಸ್ಪತ್ರೆಗಳಾಗಿರ್ಬೋದು ಕ್ಲಿನಿಕ್ಗಳಾಗಿರ್ಬೋದು ಇದು ಎಲ್ಲೆಲ್ಲಿಂದ ಬಂದಿದೆ ಇದೆಲ್ಲ ದೊಡ್ಡ ಮಟ್ಟದಲ್ಲಿ ಪರಿಶೀಲನೆ ಮಾಡಿ ಅವ್ರಿಗೆಲ್ಲ ದೊಡ್ಡ ಮಟ್ಟದಲ್ಲಿ ದಂಡ ವಿಧಿಸಬೇಕು ಅವ್ರಿಗೆ ಕಾನೂನು ವ್ಯಾಪ್ತಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಮೈಸೂರು ಉದಯವತ್ತ ಕನ್ನಡಿಗರ ಬಳಕದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದೇವೆ ನೋಡಿ ಇಂಥ ಸಂದರ್ಭದಲ್ಲಿ ಇಂಥ ಪವಿತ್ರವಾದಂತ ಕೆರೆಗೆ ಈ ರೀತಿ ಆಡುವಾಗ ಈ ರೀತಿ ಕಸವನ್ನ ತಂದು ಹಾಕ್ತಾ ಇದಾರೆ ಅಂದ್ರೆ ಇದು ಎಂತ ದುರಂತ ಈ ಕೂಡಲೇ ಕಾರಣ ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಮೈಸೂರು ದೇವಂತ ಕನ್ನಡಿಗರ ಬಳಕದಿಂದ ಉಗ್ರವಾಗಿ ಖಂಡಿಸಿ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತಾರೆ ಜೈ ಕಣಾಂಬಗೈ ಜೈ ಕರಣಗೈ ಜಗನ್ಮಾತೆ ಚಾಮುಂಡೇಶ್ವರಿಗೈ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಕಸ ಕಸವನ್ನ ತಂದು ನೀರಿಗೆ ಹಾಕಿ

ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ತುರ್ತಾಗಿ ಕೆಆರ್ ನಗರಕ್ಕೆ ಹೋಗುವಂತ ಸಂದರ್ಭದಲ್ಲಿ ಹೊಸಳ್ಳಿ ಮತ್ತೆ ಕೆಆರ್ ನಗರಕ್ಕೆ ಸಾಗರಕಟ್ಟೆ ಡ್ಯಾಮು ಆರ್ ಎಸ್ ಬ್ಯಾಕ್ ವಾಟ್ರು ನೋಡಿ ಇಷ್ಟೊಂದು ಕಸವನ್ನ ಸುಮಾರು ಮೈಸೂರಲ್ಲಿ ಫುಟ್ಬಾತ್ ಹೋಟ್ಲುಗಳು ರೆಸಾರ್ಟ್ಗಳು ಡಾಬಾಗಳಿಂದ ತರುವಂತ ಕಸವನ್ನ ಈ ಶ್ಯಾಮು ಒಂದು ಇವು ನೋಡಿ ಈ ಹುಡುಗ ಅದನ್ನ ಒಂದೊಂದಾಗಿ ತಗದು ತಗದು ಒಳಗಡೆ ಆಗ್ತಾ ಕೆ ಕೆಆರ್ ನಗರಕ್ಕೆ ಹೋಗುವಂತ ಸಂದರ್ಭದಲ್ಲಿ ನೋಡಿ ಮನ್ಸು ತಡಿಯಕ ಆಗ್ಲಿಲ್ಲ ಇಂತ ಪವಿತ್ರವಾದಂತ ಗಂಗೆಯನ್ನ ಅಪವಿತ್ರ ಮಾಡಕ್ ಹೊಲ್ಟಿರ್ತಕ್ಕಂಥ ಅವಿವೇಕಿಗಳಿಗೆ ತಕ್ಕ ಶಾಸ್ತ್ರಿ ಆಗ್ಬೇಕು ಈ ಒಂದು ಆಟೋದಲ್ಲಿ ಎಷ್ಟು ಹೋಟ್ಲ್ಗಳ ಕಸ ಇದೆ ಎಷ್ಟು ಹೋಟ್ಲುಗಳ ಗಲೀಜ್ ಇದೆ ಎಷ್ಟು ಹೋಟ್ಲುಗಳ ಅಷ್ಟೊಂದು ಕೊಳಕನ್ನ ಹಾರ್ತಾ ಇರತಕ್ಕಂಥ ಕಸ ಇದೆ ಇದನ್ನೆಲ್ಲ ದೊಡ್ಡ ಮಟ್ಟದಲ್ಲಿ ಇದು ಕಾನೂನು ಕ್ರಮ ಕೈಗೊಳ್ಳಬೇಕು ನಾವು ಒನ್ ಒನ್ ಟೂಗೆ ಕರೆ ಮಾಡಿ ಒನ್ ಒನ್ ಟೂ ಇಂದ ಕೆಆರ್ ನಗರಕ್ಕೆ ಸಂಬಂಧಪಟ್ಟಂಥ ಆರಕ್ಷಕರು ಬಂದಿದ್ದಾರೆ ಈ ಸರದಿ ಆ ಡ್ಯಾಮಿಂದ ಆಚೆಗೆ ಕೆಆರ್ ನಗರ ಈಚೆಗೆ ಇಲ್ವಾಲ ಪೊಲೀಸ್ ಸ್ಟೇಷನ್ಗೆ ಬರುತ್ತೆ ಅಂತ ನಮ್ಮ ರಕ್ಷಕರು ಹೇಳಿದರು ಈ ಅದಕ್ಕೋಸ್ಕರ ಈಗ ಇಲ್ವಾಲ ಪೊಲೀಸ್ ಸ್ಟೇಷನ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಈಗ ಇಲವಾಲ ಪೊಲೀಸ್ನವ್ರು ಬರ್ತಾ ಇದ್ದಾರೆ ನಾವು ಇಲವಾಲ ಪೊಲೀಸ್ನವ್ರಿಗೆ ಅಂತ ಮಾಹಿತಿಯನ್ನು ಕೊಟ್ಟು ಈ ವ್ಯಕ್ತಿಯನ್ನು ಅವರಿಗೆ ಒಪ್ಪಿಸಿ ನಾವು ಕೆಆರ್ ನಗರಕ್ಕೆ ತುರ್ತಾಗಿ ಹೋಗಬೇಕಾಗಿರೋದ್ರಿಂದ ಹೊರಡ್ತೇವೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಷ್ಟು ಹೋಟ್ಲುಗಳ ಕಸ ಇಲ್ಲಿ ಬರ್ತಾ ಇದೆ ಇದನ್ನ ಆ ಹೋಟ್ಲುಗಳವ್ರ ಮೇಲೆ ಎಲ್ಲ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಮಸ್ತ ಮೈಸೂರಿನ ಆರ್ ಎಸ್ ನೀರು ಕುಡಿಯೋ ಎಲ್ಲ ನೀರು ಕುಡಿಯೋ ಅಂತ ಎಲ್ಲ ನನ್ನ ಮತದಾರ ಬಂಧುಗಳ ಪರವಾಗಿ ಆರಕ್ಷಕರ ಪರವಾಗಿ ನಾವು ಇದನ್ನ ಉಗ್ರವಾಗಿ ಖಂಡಿಸಿ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದೇವೆ ಈಗ ಇಲ್ವಾ ಪೊಲೀಸ್ನವ್ರು ಬರ್ತಾ ಇದ್ರೆ ಅವರ ಸರದಿಗೆ ನಾವು ಒಪ್ಪಿಸಿ ಓಡಾಡ್ತೇವೆ ಜೈ ಕನ್ನಡಾಂಬೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು